ಪ್ಲಾಸ್ಟಿಕ್ ಬಾಟ್ಲು ಎಲ್ಲಿ ಬೇಕೋ ಅಂದಲ್ಲಿ ಹಾಕಿಟ್ಬಿಡ್ತಾರೆ ಬೋಳಿ ಮಕ್ಕಳು.
ನೋಡ ಲೆಫ್ಟಲ್ಲಿ.
ಓಯ್ ಓಯ್ ಓಯ್, ಏನೋ ಮಚ್ಚ ಇದು? ಮಚ್ಚ ಮತ್ತೆ ಡೇಂಜರ್ ಸ್ಪಾಟ್. ಇಳಿಸ್ಕೊಂಡೋಗೋದು ಹೆಂಗೆ ಅಲ್ಲೋಡಲ್ಲಿ? ಗುರು
ಇಳಿಸ್ಕೊಂಡು ಹಿಂಗ್ ಹೋಗೋಣ.
ಹೆಂಗೋ ಒಟ್ನಲ್ಲಿ ಹೋಗೋಣ ಬಾಗುರು. ಇಲ್ಲಿ ನೋಡಿ, ಇದು ಟೈರ್ ಸ್ಕಿಡ್ ಆಗಿರೋದು ಹಿಂಗೆ ಹಚ್ಕೊಂಬಂದು.
ಹೌದು, ನಂದು ಸ್ಕಿಡ್ ಆಯ್ತು.
ಸದ್ಯ ಸ್ಟ್ಯಾಂಡ್ ಆಗತ್ತೆ ಬಾ. ಏನಿದೆ ಈ ಬೆಟ್ಟದ ಮೇಲೆ? ಏನಿದೆ? ಓ ಮೈ ಗಾಡ್ ಗುರು, ಏನಿದು? ಓ ಮೈ ಗಾಡ್, ಸಖತ್ ವ್ಯೂ ಗುರು ಇದು. ಇಲ್ಲಿ ನೋಡು ಗುರು, ವ್ಯೂ ನೋಡು ಗುರು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ 69 the wanderlust. So ಇವತ್ತು ಒಂದು ಒಳ್ಳೆ ಪ್ರಾಡಕ್ಟ್ ಒಂದಿಗೆ ಬಂದಿದ್ದೀನಿ. ಏನಪ್ಪಾ ಅಂತಂದ್ರೆ, ಬೇಸಿಕ್ಲಿ ಇವಾಗ ಒಂದು ತಿಂಗಳಿಂದ ನಿಂತಿತ್ತು ಗಾಡಿ, ಎಲ್ಲೂ ರನ್ ಆಗಿದ್ದಿಲ್ಲ. ಸೊ ಹಾಗಾಗಿ ಚೈನ್ ಎಲ್ಲ ಕಂಪ್ಲೀಟ್ ಆಗಿ ರಸ್ಟ್ ಹಿಡಿದೋಗಿತ್ತು. ಸೊ ನಾನು ಚೈನ್ ಕ್ಲೀನಿಂಗಿಗೆ ಅಂತ ಒಂದು ಪ್ರಾಡಕ್ಟ್ ನ ತಗೊಂಡಿದ್ದೀನಿ. ಯಾವುದು ಅಂತ ಕೇಳಿದ್ರೆ, ಎಸ್, WD-40. So basically ಇದು ಏನಂತಂದ್ರೆ, ನಿಮಗೆ ಸ್ಟೈನ್ ಮಾರ್ಕ್ಸ್ ಆಗಲಿ ಅಥವಾ ಸ್ಟಿಕ್ಕರ್ ಮಾರ್ಕ್ಸ್ ಆಗಲಿ ಅಥವಾ ಚೈನ್ ರಸ್ಟ್ ಆಗಿರೋದಾಗ್ಲಿ, ಸೊ ಇದೆಲ್ಲ ತೆಗಿಬೋದು. ಯಾವ ತರ ತೆಗಿಬೋದು ಅಂತ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ ನೋಡೋಣ. ಸೊ ಬೇಸಿಕ್ಲಿ ಸುಮಾರು ದಿನದಿಂದ ನಾವು ಗಾಡಿ ನಿಲ್ಸಿರೋದ್ರಿಂದ ಏನಾಗಿದೆ, ಇದೆಲ್ಲ ನಾವು ವಾಟರ್ ವಾಶ್ ಮಾಡಿಸ್ಕೊಂಡು ಬಂದಿದ್ದೀವಿ ಇವಾಗ. ಬಟ್ ಅಂದ್ರೂ ಕೆಲವೊಂದು ಫಂಕ್ಷನ್ ಆಗಲ್ಲ ಕರೆಕ್ಟಾಗಿ, ಬಟನ್ಸ್ ಎಲ್ಲ ತುಂಬ ಹಾರ್ಡ್ ಆಗಿದೆ. ಸೊ ಹಂಗಾಗಿ ಇದನ್ನ WD-40ನ ನಾವು ಈ ಥರನೂ ಯೂಸ್ ಮಾಡ್ಬೋದು. ಪ್ರತಿಯೊಂದು ಸ್ವಿಚ್ಗೂ ನಾವು ಯೂಸ್ ಮಾಡ್ಕೊಬೋದು. ಏನಪ್ಪ ಅಂತಂದರೆ, ಜಸ್ಟ್ ಈ ಥರ ಹಿಂಗೆ ಸ್ಪ್ರೇ ಮಾಡಿಬಿಟ್ಟು ಒಂದು 10 ಮಿನಿಟ್ಸ್ ಬಿಡಬೇಕಷ್ಟೆ. ಅವಾಗ ತುಂಬ ಫಂಕ್ಷನಬಲ್ ಆಗಿರುತ್ತೆ ಹಾಗೂ ತುಂಬ ಈಸಿಯಾಗಿ ಸ್ವಿಚ್ಗಳನ್ನ ಯೂಸ್ ಮಾಡ್ಬೋದು. ನೀವು ಈ WD-40ಯಿಂದ ಇನ್ನೊಂದು ಏನು ಬೆನಿಫಿಟ್ ಅಂತಂದ್ರೆ, ಈ ಥರ ಒಂದು ಪ್ಲಾಸ್ಟಿಕ್ ಪಾರ್ಟ್ಸ್ ಎಲ್ಲ ಇರುತ್ತಲ್ಲ ನಮ್ಮ ಗಾಡಿಯಲ್ಲಿ, ಇದು over a period of time ನಿಮಗೆ ಬಿಸಿಲಲ್ಲಿ ಎಕ್ಸ್ಪೋಜರ್ ಆದಷ್ಟು ಡಲ್ ಆಗುತ್ತೆ. ಈಗ ನೋಡಿ, ಇದೆಲ್ಲ ಸ್ವಲ್ಪ ಡಲ್ ಆದಂಗಿದೆ. ಸೊ ನೀವೇನ್ ಮಾಡಬೇಕು, WD-40ನ ಜಸ್ಟ್ ಬಟ್ಟೆಗೆ ಸ್ಪ್ರೇ ಮಾಡಿಕೊಂಡು ಈ ಥರ ಹಿಂಗೆ ಒರೆಸಿದ್ರೆ ಸಾಕು. ಫಸ್ಟ್ ಕ್ಲಾಸ್ ಶೋರೂಮಲ್ಲಿ ಯಾವ ಥರ ಬಂದಿರುತ್ತೆ ಗಾಡಿ ಆ ಥರ ಆಗುತ್ತೆ. ಸೊ ನೋಡಿದ್ರಲ್ಲ ಯಾವ ಥರ ಫಸ್ಟ್ ಕ್ಲಾಸ್ ಆಗಿ ಶೈನಿಂಗ್ ಆಗಿದೆ. ಸೊ ಇದಕ್ಕೆ ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ, ಇಲ್ಲಿ ಡಲ್ ಆಗಿದೆ, ಹೌದಾ? ಸೊ ಅದೇ ಇಲ್ಲಿ ನೋಡಿ ಶೈನಿಂಗ್ ಆಗಿದೆ.
ಸೊ ಸ್ನೇಹಿತರೆ, ಈ ನಾಸಲ್ ಎಷ್ಟು ಹೆಲ್ಪ್ ಆಗುತ್ತೆ ಅಂತಂದರೆ, ಕೆಲವೊಂದು ಪಾರ್ಟ್ ನಮ್ಗೆ ಇಲ್ಲಿ ನೋಡಿ, ಈ ಒಂದು ಕರೆಕ್ಟಾಗಿ ಇರೋಂಥ ಕಾರ್ನರ್ಗೆ ನಮಗೆ ಸ್ಪ್ರೇ ಮಾಡೋಕೆ ಕಷ್ಟ ಆಗ್ಬೋದು. ಸೊ ಅವಾಗ ಏನು ಮಾಡ್ತೀವಿ ಅಂತಂದರೆ, ಸೊ ಈ ಒಂದು ನಾಸಲ್ ಇತ್ತು ಅಂತಂದರೆ ನೋಡಿ, ಈ ಥರ ಸ್ಪ್ರೇ ಮಾಡ್ಕೊಬೋದು. ಸೊ ಈಸಿಯಾಗೆ ಫೋಲ್ಡ್ ಆಗುತ್ತೆ. ಸೊ ಯಾವುದೇ ಥರ ಸೌಂಡ್ ಕೂಡ ಬರೋದಿಲ್ಲ. ಸೊ ಸ್ಟಿಕ್ಕರ್ ಮಾರ್ಕ್ಸ್ ಹಂಗೆ ಇದೆಯಲ್ಲ, ಈಗ ನೋಡಿ ಎಷ್ಟು ಸುಲಭವಾಗಿ ಬರ್ತಾ ಇದೆ ನೋಡಿ. ಅದೇ ನೀವು ಬರೀ ಕೈಯಲ್ಲಿ ತೆಗಿಬೇಕು ಅಂತಂದಿದ್ರೆ ಇಷ್ಟೊತ್ತಿಗೆ ಕೈಯೆಲ್ಲ ನೋವಾಗಿರೋದು ನೋಡಿ ಸ್ನೇಹಿತರೆ. Seriously one of the best product ನೋಡಿ, ಒಂದು ಚೂರು ಮಾರ್ಕ್ಸ್ ಇಲ್ಲ. ಹಾಗೂ ಇಲ್ಲೊಂದು ಸ್ಟಿಕ್ಕರ್ ಮಾರ್ಕ್ ಇದೆ ನೋಡಿ, ಸ್ವಲ್ಪ ಹೊತ್ತು ಬಿಡೋಣ ಇವಾಗ, ಇದನ್ನು ತೆಗೆದು ನೋಡೋಣ. ನೋಡಿ, ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ನಾವು ಕರೆಕ್ಟಾಗಿ ಈ ಥರ ಹಿಂಗೆ ಉಜ್ಜಿದ್ರೆ ಕಂಪ್ಲೀಟ್ ಅದ್ರದ್ದು ಏನೊಂದು ಚೂರು ಸ್ಟೈನ್ ಮಾರ್ಕ್ಸ್ ಇಲ್ದಂಗೆ ಬರುತ್ತೆ ನೋಡಿ ಸ್ನೇಹಿತರೆ. ಒಂದು ಚೂರು ಮಾರ್ಕ್ ಇಲ್ಲ, ಹಾಗೂ ಪೇಂಟಿಗೂ ಕೂಡ ಏನೂ ಡ್ಯಾಮೇಜ್ ಆಗಿಲ್ಲ. ಸೊ ನೋಡಿ ಸ್ನೇಹಿತರೆ, ಯಾವ ಥರ ರಸ್ಟ್ ಈ ಬಟ್ಟೆಗೆ ಬಂದಿದೆ. ಸೊ ಹಾಗೂ ಚೈನ್ ಕೂಡ ನೋಡ್ಬೋದು ನೀವು, ನೀಟಾಗಿ ಫ್ಲೆಕ್ಸಿಬಲ್ ಆಗಿದೆ. ಮುಂಚೆ ಥರ ರಸ್ಟ್ ಆಗಿ ಸ್ವಲ್ಪ ಗಟ್ಟಿ ಇದ್ದಿತ್ತಲ್ಲ, ಅದೆಲ್ಲ ಏನೂ ಇಲ್ಲ. ಈಗ ಚೈನ್ ಲೂಬ್ ಹಾಕಿದ್ರೆ ಗಾಡಿ ಫಸ್ಟ್ ಕ್ಲಾಸಾಗಿ ಓಡುತ್ತೆ. ಸೊ ಸ್ನೇಹಿತರೆ, ನೀವು ಈ ಒಂದು ವೆಬ್ಸೈಟಿಗೆ ಹೋದರೆ wd40.in ಅಂತಂದರೆ ಅದರಲ್ಲಿ ಸಾವಿರಾರು ಥರ ಇದನ್ನು ಯಾವ ಥರ ಯೂಸ್ ಮಾಡ್ಬೋದು ಅಂತ ಅನ್ನೋದನ್ನು ನೀವು ನೋಡ್ಬೋದು. ವಾಷಿಂಗ್ ಮಿಷಿನ್ಗಾಗಲಿ ಅಥವಾ ಕಾರ್ಗಾಗಲಿ, ಸೈಕಲ್ ಪಾರ್ಟ್ಸು, ಸುಮಾರು ಟೂಲ್ಸ್ಗಳಿಗೂ ಯೂಸ್ ಮಾಡ್ಬೋದು. ಇದು ತುಂಬ ಹೆಲ್ಪ್ಫುಲ್ ಆಗಿರುವಂಥ ಒಂದು ವಸ್ತು ಇದು. ಸೊ WD-40ನ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ ಸ್ನೇಹಿತರೆ, ನೀವು ತೊಗೊಬೋದು. ಶರ್ಟ್ ಸ್ನೇಹಿತರೆ, ಒಂದು ಅರ್ಥ ಆಗಲ್ಲ. ಇಲ್ಲಿ ನೋಡಿ ಎಷ್ಟು ಉಪ್ಪಿನಕಾಯಿ ಪ್ಯಾಕೆಟು, ಚಪ್ಪಲಿ, quarter packet, beer bottle, plastic cover. ಹಾಂ, ಇಲ್ಲಿ ನೋಡಿ ಬಾಟ್ಲುಗಳು ಎಲ್ಲ ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ಬಿಸಾಕ್ಬಿಟ್ಟು ಹೋಗ್ಯಾರೆ. ದಯವಿಟ್ಟು ಇಷ್ಟು ಅದ್ಭುತವಾದ ಜಾಗಕ್ಕೆ ಬಂದಾಗ ಸ್ವಲ್ಪನಾದರೂ ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಈ ಥರ ಎಲ್ಲ ಮಾಡೋದು ಬಿಟ್ಬಿಡಿ. ಇಲ್ಲಿ ನೋಡಿ ಎಲ್ಲ ಕಡೆ, ಅಲ್ಲಿ ನೋಡಿ ಅಲ್ಲೊಂದು ಬಾಟ್ಲು, ಪ್ಲಾಸ್ಟಿಕ್ಕು. ಏನು ಜನಗಳಪ್ಪ ನಿಜವಾಗ್ಲೂ, ಅದು ಯಾವಾಗ ಬುದ್ಧಿ ಕಲಿತೀರೋ ಗೊತ್ತಿಲ್ಲ. ಅಲ್ಲಿ ನೋಡಿ ಸ್ನೇಹಿತರೆ, ತಾರ್ ಹೋಗ್ತಾ ಇದೆಯಲ್ಲ, ಅವರು ಬಿಡಲಿಲ್ಲ, ನಾವು ಬಿಡಲಿಲ್ಲ, ಇಬ್ಬರು ಬೇರೆ ಆಲ್ಟರ್ನೇಟ್ ರೂಟ್ ಇಟ್ಕೊಂಡು ಬಂದ್ವಿ ಒಟ್ಟಿನಲ್ಲಿ. ಏನು ಹೇಳಿ, ಬಿಡಬಾರ್ದು ನಮ್ಮ ಜೋಶು. ಇಷ್ಟು ದೂರನೇ ಬಂದಮೇಲೆ ಅದೊಂಚೂರು ಹತ್ಸೋಕ್ಕಾಗಿಲ್ಲ ಅಂತೇಳಿ ವಾಪಸ್ ಹೋಗಿದ್ರೆ ಅದರಲ್ಲಿ ಇರೋಂಥ ಬೇಜಾರು ಇನ್ಯಾವುದ್ರಲ್ಲೂ ಇರೋಲ್ಲ. ಸಿಕ್ಕಾಪಟ್ಟೆ ಸ್ಲಿಪ್ಪರ್ ಇದೆ ಗುರು.
ನಿಧಾನಕ್ಕೆ ಹೋಗ್ಬೇಕು. ಬ್ರೇಕ್ ಗೀಕೆಲ್ಲ ಹಿಡಿಯೋ ಸೀನ್ ಇಲ್ಲ ಇಲ್ಲಿ, ಹಿಡಿದ್ರೆ ಅಷ್ಟೇ. ಕ್ಲಚ್ ಬಿಟ್ಬಿಟ್ಟು ನಮ್ಮ ಪಾಡಿಗೆ ಹೋಗ್ಬೇಕು. ಇಲ್ಲಿ ನೋಡು ಗುರು, ಇಲ್ಲಿ ಪಕ್ಕದಲ್ಲೇ ಹೋಗ್ತಾ ಇದ್ದೀನಿ. ತುಂಬ ಜನ ರೈಡರ್ಸು ಒಟ್ಟಿಗೆ ಬಂದರೆ ಇಲ್ಲಿ ಒಳ್ಳೆ ಎಂಜಾಯ್ ಮಾಡ್ಬೋದು. ಬಟ್ ಇಲ್ಲಿ ಚಪ್ರಿಗಳು ಮಾಡ್ತಾರಲ್ಲ ಈ ಥರ ಹಿಂಗೆ ಬಾಟ್ಲುಗಳೆಲ್ಲ ಬಿಟ್ಟು ಹೋಗ್ತಾರಲ್ಲ, ಆ ಥರ ಮಾಡಬಾರ್ದು. ಏನು ತೊಗೊಂಡೋಗಿರ್ತೀವಿ ಹಾಗೆ ವಾಪಸ್ ತೊಗೊಂಬರ್ಬೇಕು. ಅದನ್ನು ಬಿಟ್ಟು ಚಪ್ರಿಗಳ ಥರನೇ ಚಪ್ರಿ ಬುದ್ಧಿಗಳು ತೋರಿಸ್ಕೊಂಡು ಇಲ್ಲಿಲ್ಲೇ ಪ್ಲಾಸ್ಟಿಕ್ನೆಲ್ಲ ಬಿಟ್ಟು ಹೋಗ್ತಾರಲ್ಲ, ಮೆಟ್ನಾಗ ಹೊಡಿಬೇಕು ನಮ್ಮ ಮಕ್ಕಳಿಗೆ. ಇಷ್ಟು ವರ್ಷ ಕರ್ನಾಟಕದಲ್ಲಿದ್ದು ಗವಿ ಬೆಟ್ಟ ಗೊತ್ತಿದ್ದಿಲ್ಲ ನನಗೆ. ಏನು ಹೇಳಬೇಕು. ಓಕೆ, ಫುಲ್ಲು ಸ್ಲಿಪ್ಪರಿ ಇದೆ, ಚಿತಾಲ್ ಪತಾಲ್ ಸ್ಲಿಪ್ಪರಿ. ಆಯ್ಕೊಂತಿದ್ದೆ ಈಗ, ಪರವಾಗಿಲ್ಲ, ಆಯ್ಕೊಳ್ಳಿಲ್ಲ. ಸೊ ಇದು ಮೇಯ್ನ್ ಪಾಯಿಂಟ್ ಅಂತೆ, ಮೇಲೆ ಕತ್ತಿಸ್ಕೊಂಡು ಹೋದರೆ ಸಿಗೋಂಥ ಪಾಯಿಂಟ್ ಗವಿ ಬೆಟ್ಟ ಪಾಯಿಂಟ್. ಏನು ಹೇಳಿ? What bro, what to see bro? Oh bro, see there. ಏನು UB king Fisher ಇಲ್ಲಿ? ಥೋ ದರಿ ಮಕ್ಕಳು ಮತ್ತೆ ನೋಡ್ರಿ ಗುರು, ಇದೆಲ್ಲ ಬೇಕಾ ಗುರು? ಯಾಕೆ ಈ ಥರ ಮಾಡ್ತೀರಾ ಗುರು? ಇಲ್ಲಿ ನೋಡಿ, ಇಲ್ಲಿ ಬೆಂಕಿ ಹಚ್ಬಿಟ್ಟು ಅದರಲ್ಲಿ ಬಾಟ್ಲ್ ಹಾಕೋದು, ಕರಗಿಸ್ಬಿಟ್ಟು ನೋಡೋಣ ಏನೋ ಮಾಡೋಕ್ಕೆ ಸೈಂಟಿಸ್ಟ್ಗಳು ಆಗ್ಬಿಡ್ತಾರೆ. ದಯವಿಟ್ಟು ಸ್ನೇಹಿತರೆ ಈ ಥರ ಮಾಡಬೇಡ್ರಿ ಸ್ನೇಹಿತರೆ. ನೋಡಿ, ಕಣ್ಕಂಡು ಜಾಗದಲ್ಲೆಲ್ಲ ಎಣ್ಣೆ ಬಾಟ್ಲಿ ಇದೆಲ್ಲ ಚೆನ್ನಾಗಿ ಅನ್ಸತ್ತಾ? ಇಷ್ಟು ದೂರ ಬಂದು ಹಾಂ ಹೆದರ್ಕೆನೇ ಆಗ್ತಾಯಿದೆಯಲ್ಲ ಗುರು ನನಗೆ ಇಳಿಯೋಕ್ಕೆ. ನಿಧಾನಕ್ಕೆ ಹೋಗಪ್ಪಿ. ಏಯ್ ಏಯ್ ಜಾರತ್ತೆ, ಹೋಗಬೇಡ. ಓ ಶಟ್, ಹೌದಾ? ಬಾ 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 ಬಾ. ಮಳೆ ಬರುವಂಥ ಸಾಧ್ಯತೆ ಇದೆ. ಮಳೆ ಬಂದರೆ ಮಾತ್ರ ನಾವು ಸ್ಟಕ್ಕೆ ಇವತ್ತು.
ಹುಲ್ ಮೇಲೆ ಹೋಗೋದೇ ಎಷ್ಟೋ ಬೆಸ್ಟ್ ಅನ್ನಿಸ್ತದೆ ಗುರು. ಯಾಕೆಂದರೆ ಆ ಕಡೆಯಿಂದ ಹೋಗ್ಬಿಟ್ರೆ ಗ್ರಿಪ್ಪೇ ಇಲ್ಲ, ಇಲ್ಲಾಂದರೆ ಕಲ್ಲುಗಳಿದ್ದಾವೆ. ಫ್ಯಾಮ್ಲಿನೆಲ್ಲ ಕರ್ಕೊಂಬರ್ಬೇಕಂತ ಆಸೆ. ನಮ್ಮದೇ ಕಾರ್ ಇರಬೇಕು, ಯಾವುದೋ ಮಹೀಂದ್ರ ತಾರು. ಆವಾಗ 4 ಜನನ ಕೂರ್ಸ್ಕೊಂಡು ಬರ್ಬೋದು. ನನ್ನ ಮಗಳನ್ನ ಕರ್ಕೊಬೇಕು ಅಂತ ಆಸೆ. ನಮ್ಮ ಅಪ್ಪ ಅಮ್ಮ, ನನ್ನ ಹೆಂಡ್ತಿ, ನಮ್ಮ ಅತ್ತೆ ಮಾವ, ನಮ್ಮ ನಾದ್ನಿ ಎಲ್ಲರನ್ನೂ ಕರ್ಕೊಂಬರ್ಬೇಕು. ನಾದ್ನಿ ಗಂಡ, ಅವು 2 ಮಕ್ಕಳು ಎಲ್ಲರನ್ನೂ ಕರ್ಕೊಂಬಂದರೆ ಇಲ್ಲಿ ಎಷ್ಟಿಷ್ಟು ಎಂಜಾಯ್ ಮಾಡಲ್ಲ ನಿಜವಾಗ್ಲೂ. ಮಕ್ಕಳಂತೂ ನೆಕ್ಸ್ಟ್ ಲೆವೆಲ್ ಎಂಜಾಯ್ ಮಾಡ್ತಾರೆ ಇಲ್ಲಿ. ಅವ್ನು ನೋಡಿ ಶಿಷ್ಯ ರ್ಯಾಲಿ ಹೊಡ್ಕೊಂಡು ಹೋಗ್ತೇನೆ. ರೈಡರ್ ಮನೆ ಟ್ರ್ಯಾಕ್ ಇದ್ದಂಗೆ ಇದೆಯಲ್ಲ ಗುರು ಇದು. ನಾನು ಇದು ನತ್ಸನ ಅಂತ ಹೋಗ್ತಾ ಇದ್ದೀನಿ. ಓ ಗಾಡ್ ಸೇವ್ ಮೀ. ಹೆಬ್ಬಾಗಿಲು ಯಾವುದಕ್ಕೆ? ಹೆಬ್ಬಾಗಿಲು ಚೆನ್ನಾಗಿದೆ, ಬಟ್ ನಾನು ನುಗ್ಗಕ್ಕಾಗಲ್ಲ, ಕಷ್ಟಪಟ್ಟು ನುಗ್ಗಬೇಕಾಗತ್ತೆ. ಏನವ್ವ ನನ್ನ ನಡಿ ಹೋಗಿ ನೋಡೋಣ, ದೇವಸ್ಥಾನ ಗಿವಸ್ಥಾನ ಇರಬೇಕಲ್ಲಿ. ನಮ್ಮ ಶಿಷ್ಯ ಹೋಗಿದ್ದಾನೆ, ಯಾಕೋ ಬರಬೇಡ ಅಂತವನೆ. ಮೋಸ್ಟ್ಲಿ ಮುಂದಕ್ಕೆ ದಾರಿ ಇಲ್ಲ ಅನ್ಸತ್ತೆ. ದಾರಿ ಇಲ್ವೇನಾ? ಸರಿ, ಮತ್ತು ಇದು ಯಾವ್ದಕ್ಕೆ ಹೆಬ್ಬಾಗಿಲು ಹಾಕ್ಯಾರೆ? ಹೆಬ್ಬಾಗಿಲು ಒಳಗಡೆ ಹೋಗ್ತಾ ಇದ್ದೀನಿ. ಓಕೆ, ಮುಂದಕ್ಕೆ ಹೋಗಿ ದಾರಿ ಇತ್ತಲ್ಲ,
ಹಿಂಗಿದೆ ಹೋಗ್ತ್ಯಾ?
ಹೆಂಗಿದೆ? ಎಲ್ಲಿದೆ ತೋರ್ಸು. ಓಹೋ, ರೆಡ್ ಬುಲ್ ರೊಮೇನಿಯಕ್ಸು. ಹಾಂ, ಇಲ್ಲ ಗುರು, ನಾನು ಈ ಆಟಕ್ಕಿಲ್ಲ. ಹೆಬ್ಬಾಗಿಲಿಂದ ಎಕ್ಸಿಟ್ ಆಗ್ತಾ ಇದ್ದೀವಿ, ಆ ಕಡೆಗೆಲ್ಲ ಹೋಗೋಣ ಅಂತ ನೋಡೋಣ ಏನಿದೆ ಅಂತ ಆ ಕಡೆಗೆ. ಮಳೆ ಬರ್ತಾ ಇದೆ ಅಲ್ಲ ಗುರು. ಹೋಲಿ ಕವ್ವು ಏನಿದೆ ನೋಡಿ ಜಾಗ. ಯಪ್ಪ, ಇಲ್ಲಿ ಯಾವ್ದು ಗುರು ನಾಯಿ? ಓಯ್, ನಾಯಿ ಎಲ್ಲಿತ್ತ ಇದು? ಹಾ ನರಸಿಂಹಣ್ಣ, ಶಬಾ.
ಸೊ ಸ್ನೇಹಿತರೆ, ಮಳೆ ಸ್ಟಾರ್ಟ್ ಆಗಿದೆ. ಇನ್ನೇನು ಇಲ್ಲಿಂದ ಎಕ್ಸಿಟ್ ಆಗ್ಬೇಕಷ್ಟೇ. ಫುಲ್ ಮೋಡ ಸುತ್ಕೊಂಡ್ಬಿಟ್ಟಿದೆ. ಇಷ್ಟೋ ತನಕ ವ್ಯೂ ಕಾಣಿಸ್ತಾ ಇತ್ತು, ಇವಾಗ ಏನಂದ್ರೆ ಏನೂ ಕಾಣಿಸ್ತಾ ಇಲ್ಲ. ತೋರಿಸ್ತೀನಿ ನೋಡಿ.
ಮಚ್ಚ ಬಾಯ್ಲಿ,
ಹಾಂ ಹಾಂ, ಏಕೆ ಏನೋ
ಅದ್ರ ಬಿಹೇವಿಯರ್ ನೋಡಿ ಹೆಂಗಿದೆ ಅಂತ.
ಹಿಂಗೆ
ನೋಡಿ, ಹುಡುಕ್ತಾ ಇದೆಯಾ?
ಎಲ್ಲಿದೆ?
ಇಲ್ಲಿ ಇಲ್ಲಿ ಇಲ್ಲಿ, ಕರೆಕ್ಟಾ?
ಹಾಂ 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 ಹಾಂ,
ಇವಾಗ ಕಾಲಿಟ್ರೆ ನೋಡು ಎಷ್ಟು ಟ್ರೈ ಮಾಡುತ್ತೆ ಎಕ್ಸ್ಟೆಂಡ್ ಮಾಡೋಕ್ಕೆ.
ಅಲ್ಲ, ಹಾಂ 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 ಹಾಂ, ಕಳ್ಬಟ್ಟಿ ಮಗ, ಬಾರಪ್ಪ ಬಾರಲೇ, ಲೋ ರೆಡಿಯಾ? ಸರಿಯಾಗಿ ಹೊಡಿತಾ ಇದೆ ಗುರು ಮಳೆ. ಗವಿ ಬೆಟ್ಟ ಸೀನ್ಸ್ ಇದೆಲ್ಲ. ಓ ಶೆಟ್, ಫೋನ್ನ ಒಳಗಡೆ ಇಟ್ಕೊಬೇಕಾಗಿತ್ತು ಅಲ್ಲ. ಓ ಶೆಟ್, ಫಾಗಿಗೆ ಏನಂದ್ರೆ ಏನೂ ಕಾಣಿಸ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಹೆಂಗಿದೆ ಅಪ್ಪ, ಸ್ವರ್ಗ, ಭೂಲೋಕದ ಸ್ವರ್ಗ. ಓ ಶೆಟ್, ಆ ಕಡೆಯಿಂದ ಹೋಗೋ. ಫಸ್ಟ್ ಗೇರ್ ಕ್ಲಚ್ ಬಿಟ್ಬಿಟ್ಟು ಸುಮ್ಮನೆ ಹೋಗಷ್ಟೇ. ಫಸ್ಟ್ ಗೇರ್ ಕ್ಲಚ್ ಬಿಟ್ಬಿಡು, ಸುಮ್ಮನೆ ಹಂಗೆ ಹೋಗು, ಅದಾಗೆ ತೊಗೊಂಡೋಗುತ್ತೆ. ಕ್ಲಚ್ ಬಿಡು, ಕ್ಲಚ್ ಬಿಡು, ಕ್ಲಚ್ ಬಿಡು. <laughs> ನಾನು ತಪ್ಪು ದಾರಿ ತಗೊಂಡೆ. ಅಯ್ಯಪ್ಪ ಶೆಟ್, ಏನಂದ್ರೆ ಏನು ಕಾಣಿಸ್ತಿಲ್ಲ ಗುರು, ಸೀರಿಯಸ್ ಆಗ. ಏನೋ ಏನು ಕಾಣಿಸ್ತಾನೆ ಇಲ್ಲಲ್ಲೋ. ಏನೋ ಅಂದಾಜ್ ಮೇಲೆ ಹೋಗನ್ ಬಾ. ದಿಢೀರಂತ ಮೋಡ ಮುಚ್ಕೊಂಡ್ಬಿಡ್ತು ಸ್ನೇಹಿತರೆ, ಏನಂದ್ರೆ ಏನು ಕಾಣಿಸ್ತಿಲ್ಲ. ಇಲ್ಲಿ ನೋಡಿ ಹೆಂಗಿದೆ. ಬಂದಾರಿ ಅಂತೂ ಇದೆ, ಬಟ್ ಅಲ್ಲೊಂದು ಕಡೆ ಡಿವಿಯೇಷನ್ಸ್ ತೊಗೊಂಡೋಗಿತ್ತು. ಅದೇನಾರ ನಾವು ಮಿಸ್ ಆಗಿ ಆ ಕಡೆ ಈ ಕಡೆ ಹೋಗ್ಬಿಟ್ರೆ ಕಷ್ಟ ಅಂತ. ಸದ್ಯ ಒಳ್ಳೇದಾಯ್ತು, ನಮ್ಗೆ ಒಳ್ಳೆ ವ್ಯೂ ಸಿಕ್ತು. ಏನ್ ಗುರು ಇದು, ಸ್ವರ್ಗಕ್ಕೆ ಮೂರೇ ಗೇಣಲ್ಲ, ಸ್ವರ್ಗನದಲ್ಲೇ ಇದೀವಿ. ಎರಡು ಮಾತೇ ಬರ್ತಾ ಇಲ್ಲ ನನಗಂತೂ. ಒಂದು ಬೆಟ್ಟ ಇದೆ ಲೆಫ್ಟಲ್ಲಿ, ಕರೆಕ್ಟ್ ಹೌದು, ಬೆಟ್ಟ ಲೈಟಾಗಿ ಕಾಣಿಸ್ತಾ ಇದೆ. ಅಲ್ಲಿಂದ ಹಿಂಗೆ ಸುತ್ತಾಡ್ಕೊಂಡು ಹೋಗ್ಬೇಕು. ಅಲ್ಟಿಮೇಟ್ ವ್ಯೂ ಇದು. ಫಿಲಿಮ್ ಶೂಟಿಂಗ್ ಎಲ್ಲ ಮಾಡ್ತಾರೆ ಅನ್ಸತ್ತೆ, ಇಲ್ಲೆಲ್ಲ ಮಾಡಿದಾರೆ ಅನ್ಸತ್ತೆ ಪಕ್ಕ. ಫಿಲಿಮ್ ಶೂಟಿಂಗ್ ಮಾಡಿರ್ತಾರೆ, ಇಂಥ ಒಳ್ಳೆ ಜಾಗ ಮಿಸ್ ಮಾಡಿರ್ತಾರೆ ಹೇಳಿ. ಹೂ, ಅದು ಫಾರಿನಿಗೆ ಬಂದಂಗೆ ಆಗಿದೆ ನನಗಂತೂ, ಲಂಡನ್ ಗಿಂಡನ್. ಓ ಮಚ್ಚ, ಏ ಹಾವು ಹಾವು ಅಲ್ಲೇನ್ರಿ ಹಾವು ಕಾಣಿಸ್ತಾ? ಹಾ ಸತ್ತಿದ್ಯಾ ಅದು? ಏನ್ ಗುರು?
ಹಂಗೇನಕ್ಕೆ ಕೂತಿರುತ್ತೆ?
ಅಲ್ಲ ಗುರು, ಏನ್ ಗುರು ಇದು? ನೀನು ಹೊಡ್ಕೊಂಡು ಹೋಗೋ ಸೈಡಿಂದ, ಹೋಗ್ ಹೋಗ. ಯಾಕೋ ಇಬ್ಬರದು ಗಾಡಿನೂ ಆಫ್ ಆಯ್ತಲ್ಲ ಇವಾಗ ಸ್ಟಾರ್ಟ್ ಮಾಡಿದ ತಕ್ಷಣ. ಶೆಟ್, ಯಾರೋ ತಲೆ ಮೇಲೆ ಹತ್ತಿಸ್ಕೊಂಡು ಹೋಗ್ಬಿಟ್ಟಾರ ಸ್ನೇಹಿತರೆ. ಹಾವು ನನ್ನ ರೈಡಲ್ಲಿ ಒಂದು ಹಾವು ಕಾಣಿಸಿಲ್ಲ ಅಂದ್ರೆ ಅದು ನನಗೊಂದು ರೈಡೇ ಅಲ್ಲ. ಕನ್ಫ್ಯೂಷನ್ ಆಗ್ಬಿಡ್ತಲ್ಲ ಗುರು. ಹಿಂಗ ಹಂಗ?
ಹಿಂಗೆ ಅನ್ಸುತ್ತೆ, ಹಿಂಗೆ ಅನ್ಸುತ್ತೆ.
ಹಾ
ಈ ರೋಡ್ ಇರ್ಬೋದು ಮೋಸ್ಟ್ಲಿ, ಆ ಕಡೆ ಬಂದ್ವಲ್ಲ.
ನೋಡಿ ಸ್ವಲ್ಪ ಮುಂದೆ ಹೋಗಿ ನೋಡೋಣ. ಎರಡೆರಡು ದಾರಿಗಳಿದಾವೆ, ಕಳೆದೋಗೋದಂತ ಗ್ಯಾರಂಟಿ ಆ ಥರ ಇದೆ. ಬಟ್ ಯಾವ್ದಾರ ಒಂದು ರೂಟು ಫಿಕ್ಸ್ ಆಗಿಬಿಟ್ಟು ಸುಮ್ಮನೆ ಹೊಡ್ಕೊಂಡು ಹೋದರೆ ಹೋಗ್ಬಿಡ್ಬೋದು. ಇದೇ ದಾರಿ. ಸೀರಿಯಸ್ಲಿ ಪಚ್ಕು ಪಚ್ಕು, ಅಯ್ಯೋ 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 ಅಯ್ಯೋ, ಫುಲ್ ಹೋಗ್ಬಿಟ್ಟಿತ್ತು ಹಂಗೆ ಒಳಗಡೆಗೆ. ಹಾಂ ಇದೆ ಇದೆ ಇದೆ, ಹೊಡಿ ಹೊಡಿ ಹೊಡಿ, ಕರೆಕ್ಟು. ಅಪ್ಪ ಹಂಗೋ ಹಿಂಗೋ ಇಳಿಸ್ಕೊಂಡು ಬಂದಿದ್ದೀವಿ ಇಲ್ಲಿ ತನಕ. ಬಟ್ಟು ಇದಿದೆಯಲ್ಲ, ಇದು ಮೈನ್ ಅಜೆಂಡಾ. ಇಲ್ಲಿ ಇವತ್ತು ಮ್ಯಾಂಬ ಬೀಳೋಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ ನನಗೆ, ಬಟ್ ಗೊತ್ತಿಲ್ಲ. ಮ್ಯಾಂಬ ಎಲ್ಲೋ ಬೀಳ್ಬೇಡ ಮ್ಯಾಂಬ, ಹಿಂಗೆ ಹೋಗೋಣ ಒಟ್ಟಿಗೆ ಜೀವನ ಪೂರ್ತಿ. ಹಾಂ ಏ ಮ್ಯಾಂಬ ಓಕೆನಾ? ಹ್ಞೂ ಅಂತೆ. ಹಾಂ ಹೊಡಿ ಮಚ್ಚ, ಹೊಡಿ ಹೊಡಿ. ಸೊ ಈ ದಿಬ್ಬದ ಮೇಲೆ ಹತ್ಸಕ್ಕೆ ಹೋಗ್ಬೇಡಿ ಯಾವತ್ತೂ. ಎಲ್ಲಿ ಗುಂಡಿ ಇದೆಯಲ್ಲ, ಟೈರ್ಗಳು ಜೀಪ್ ಹತ್ತಿಸ್ಕೊಂಡು ಹೋಗಿರ್ತಾರೆ ನೋಡಿ, ಲೆಫ್ಟು ಮತ್ತು ರೈಟು. ನಿಮಗೆ ಯಾವುದು ಈಸಿ ಅನ್ಸುತ್ತೋ ಆ ಥರ ಹತ್ತಿಸ್ಕೊಂಡು ಹೋಗಿ. ಯಾಕೆಂದರೆ ನಮ್ಮ ಟೈರ್ ಏನು ವೀಲ್ ಇದೆಯಲ್ಲ, ವೀಲು ಹಿಂಗೆ ಹಿಂಗೆ ಲೆಫ್ಟು ರೈಟ್ ಆದಾಗ್ಲೇ ನಾವು ಬೀಳೋದು. ಆ ದಿಬ್ಬದ ಮೇಲೆ ಇದ್ದಾಗ ಏನಾಗುತ್ತೆ, ಎರಡೂ ವೀಲು ಸ್ಲಿಪ್ ಆಗುತ್ತೆ. ಹಿಂದ್ಗಡೆ ವೀಲೂ ಜರ್ಕೊಂಡಿದ್ರೆ ಮುಂದ್ಗಡೆ ವೀಲ್ ಈ ಕಡೆಗೆ ಹೋಗುತ್ತೆ. ಸೊ ಆ ಥರ ಒಂದು ಸನ್ನಿವೇಶದಲ್ಲಿ ನೀವು ಜೀಪ್ಗಳು ಹೋಗಿರೋಂಥ ಟೈರ್ ಮಾರ್ಕ್ಸ್ ಇರುತ್ತಲ್ಲ, ಗುಂಡಿ ಆಗಿದ್ರು ಅದು ಎಷ್ಟೇ ಸ್ಲಿಪ್ ಆದ್ರೂ ಒಂದು ಆ್ಯಂಗಲ್ ಅಷ್ಟೇ, ಒಂದು ಆ್ಯಂಗಲ್ ಇಷ್ಟು ಆ್ಯಂಗಲಲ್ಲಿ ಲಾಕ್ ಆಗುತ್ತೆ, ಸೊ that ನೀವು ಬೀಳಲ್ಲ. ಓಕೆನಾ? ಸೊ ಇವಾಗ ಇಲ್ಲಿ ನೋಡಿ, ಇಲ್ಲೂ ಅಷ್ಟೇ ನೋಡಿ, ನನ್ನ ಟೈರ್ ಹೆಂಗೆ ಹೋಗಿದೆ ಅದೇ ಇದ್ರ ಮೇಲೆ ಹೋಗ್ತಾ ಇರೋದು. ಅದೇ best and easy way tackle ಮಾಡೋಕ್ಕೆ. ಅಲ್ಲಿ ನೋಡಿ, ಇವಾಗ ಇದು ಬೆಸ್ಟ್ ಐಡಿಯಾ ತೋರಿಸ್ತೀನಿ ನೋಡಿ ನಿಮಗೆ. ನಾನೆಲ್ಲೋ ಕಾಲು ಕೆಳಗಡೆ ಹಿಡ್ದಿಲ್ದಂಗೆ ಹೊಡಿತಿದ್ದೀನಿ. ಓಕೆ, ನಡಿ ನಡಿ ನಡಿ. ಹೋ ಹೋ ಸ್ನೇಹಿತರೆ, ಅಂತೂ ಇಂತೂ ಗವಿ ಬೆಟ್ಟ ಮುಗಿಸಿದ್ವಿ ಸ್ನೇಹಿತರೆ, ಕ್ರೇಜಿಯಾಗಿ ಮುಗಿಸಿದ್ವಿ. ಇಲ್ಲಿ ನೋಡಿ ಜೀಪ್ಗಳು ಹೆಂಗಿದೆ, ಸಗದಾಗಿಲ್ಲ ಜೀಪು. ನೋಡಿ ಸ್ನೇಹಿತರೆ, ಬೈಕಲ್ಲಿ ನಾವು ಬಂದಿದ್ದೀವಿ, ಹೋಗಿದ್ದೀವಿ, ಹಚ್ಚಿದ್ದೀವಿ. ನಿಮಗೇನಾದ್ರು ರಿಸ್ಕ್ ಅನ್ನಿಸಿದ್ರೆ ದಯವಿಟ್ಟು ಸಾಹಸ ಮಾಡೋಕ್ಕೆ ಹೋಗಬೇಡಿ. ಸೊ ಇಲ್ಲಿ ನಂಬರ್ ಹಾಕಿರ್ತೀನಿ ನೋಡಿ, ಈ ನಂಬರ್ಗೆ ಕಾಲ್ ಮಾಡಿಕೊಂಡು ನೀವು ಜೀಪ್ ಡ್ರೈವ್ ಹೋಗ್ಬೋದು, ಓಕೆನಾ? ಪಮ್ಮಿ ಅಂತ ಹೆಸರು, 9449138729, 9008434729, ಓಕೆನಾ? ಸೊ ಇಷ್ಟು ಗಾಡಿಗಳಿದೆ, ಇದರಲ್ಲಿ ಯಾವ್ದು ಬೇಕೋ ನೀವು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ರೈಡ್ನ ಕಂಟಿನ್ಯೂ ಮಾಡ್ಬೋದು. ತುಂಬ ಸೇಫಾಗಿ ಹತ್ತಿಸ್ತಾರೆ ಮೇಲ್ಗಡೆ ತನಕ. ಓಕೆ, ಅಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಸಿಗೋಣ ಮತ್ತೊಂದು ಒಳ್ಳೆ ಆಫ್ ರೋಡ್ ಕಂಟೆಂಟ್ನೊಂದಿಗೆ. ಏ ಲೇ ತೊಗೊಳ್ಳೋ, ಲೋಟ ತೊಗೊಳ್ಳೋ, ಏ ತೊಗೊಳ್ಳಲೇ, ತಗೊಳ್ಳೋ. ಎಲ್ಲೋದ್ರೂ ಸಿಗ್ನಲ್, ಎಲ್ಲೋದ್ರೂ ಸಿಗರೇಟ್ ಹೊಡೆಯೋದು ನಿಲ್ಸಲ್ಲ ಅಂತ. ಯಾರು ಗುರು ಹಿಂಗೆಲ್ಲ ಸೌಂಡ್ ಮಾಡ್ಕೊಂಬರ್ತಾರಲ್ಲ ಗುರು ಇಲ್ಲಿ. ಏಯ್ ಏಯ್ ಏನೋ ಇಲ್ಲಿ ಮಚ್ಚ, ಗಾಡಿ ಸ್ವಲ್ಪ ಮುಂದಕ್ಕೆ ಹಾಕೋ. ಏನ್ ಗುರು ಸಿಕ್ಕಿನ್ ಬಂದ್ಬಿಟ್ಟವನಲ್ಲ ಮಚ್ಚ ಸೈಕಲ್ ಗ್ಯಾಪಲ್ಲಿ. ಏನೋ ಮಚ್ಚ ಅಚಾನಕ್ ಮೀಟು, ಈ ಥರ ಎಲ್ಲ ಮೀಟ್ ಮಾಡ್ತೀವಿ ಅಂತ ಅನ್ಕೊಂಡಿದ್ದಿಲ್ಲಲ್ಲೋ.
ನಾವು ಜಸ್ಟ್ ಮಾತಾಡ್ತಿದ್ವಿ ನಿಮ್ಮ ಸ್ಟೋರಿ ನೋಡಿ ಧರ್ಮಸ್ಥಳದ್ದು.
ಏನಂತ? ಬೆಳಗ್ಗೆ ತಾನೇ ಮಾತಾಡಿದ್ದು. ಹೌದಾ?
ನಾವು ಧರ್ಮಸ್ಥಳ ಕುಕ್ಕೆ ಮುಗಿಸ್ಕೊಂಡಾಗ ಬರ್ತೀವಿ.
ನಾವು ಧರ್ಮಸ್ಥಳ, ಕುಕ್ಕೆ, ಶಿವಮೊಗ್ಗ ಎಲ್ಲ ಮುಗಿಸ್ಕೊಂಡು ಆ ಕಡೆ ಈ ಕಡೆಗೆ ಬಂದ್ವಿ. Thanks ಮಚ್ಚ.
ಗಿಪ್ಪ ಗಿಪ್ಪ.
ಹಾಯ್. ಪಾಪ ಕೊಟ್ಬಿಡು ಮಗ.
ಇಲ್ಲ ಇಲ್ಲ, ಯಾಕೆ?
ಸೊ ಸ್ನೇಹಿತರೆ, ಅಲ್ಲಿ ಸ್ಟ್ಯಾಂಡಲ್ಲಿ ನಾನು ನಂಬರ್ ತೋರಿಸಿದ್ನಲ್ಲ, ಪಮ್ಮಿ ಅಂತ, ಇಲ್ಲೇ ಇದ್ದಾರೆ. ಸೊ ಬ್ರದರ್ ಹಾಯ್, ನಮಸ್ತೆ, ಚೆನ್ನಾಗಿದ್ದೀನಿ.
ಹಾಯ್, ನಮಸ್ತೆ ಸರ್, ಚೆನ್ನಾಗಿದ್ರಾ
ಸೊ ನಿಮ್ದು ಯಾವ ಥರ ಪ್ಯಾಕೇಜ್ ಅಂತ ಒಂದು ಸರಿ ಹೇಳ್ಬಿಡ್ತೀರಾ?
ಸರ್? ನಮ್ಮದು ಯಾವ ಥರ ಅಂದರೆ, ಒಂದು ಜಿಪ್ಸಿಗೆ ನಾವು 2.5 ಮಳೇಲಿ ಮಾಡ್ತೀವಿ.
ಹಾಂ, 2,500 ರೂಪಾಯಿ ಮಳೆಯಲ್ಲಿ.
ಮಳೇಲಿ 4 ವ್ಯೂ ಪಾಯಿಂಟ್ ತೋರಿಸ್ತೀವಿ, 3 lake ತೋರಿಸ್ತೀವಿ, ಮತ್ತು ಒಂದು ಚಿಕ್ಕದು ಫಾಲ್ಸ್ ಥರ ಮಕ್ಳು ಆಟ ಆಡೋಕ್ಕೆ ಇರೋದೆಲ್ಲ ಒಂದು ಫಾಲ್ಸ್ ಥರ ಚಿಕ್ಕದೊಂದು ನೀರು ಬೀಳುತ್ತೆ, ಅದೊಂದು ಕವರ್ ಮಾಡಿ ಒಂದು ಕೇವ್ ತೋರಿಸ್ತೀವಿ.
ಎಷ್ಟು ಪಾಯಿಂಟು? 4 view point. Okay ಓಕೆ, falls. ಓಕೆ, ಓ ಓ ಹೋ, ಓಕೆ ಓಕೆ
ಕೇವಿಗೆ 1 ಕಿಲೋಮೀಟರ್ ಟ್ರೆಕ್ಕಿಂಗ್ ಸಿಗುತ್ತೆ, ಅಲ್ಲಿ ಗಾಡಿ ಹೋಗಲ್ಲ. ಕೇವ್ ಒಳಗಡೆನೆ ನಾವೇ ಕರ್ಕೊಂಡೋಗಿ ಗೈಡ್ ಮಾಡಿ ನೀಟಾಗೆಲ್ಲ ಕವರ್ ಮಾಡಿ ಕರ್ಕೊಬಂದು ಬಿಡ್ತೀವಿ.
okay okay
ಮಳೆಗಾಲದಲ್ಲಿ 2.5 ಮಾಡ್ತೀವಿ.
ಓಕೆ,
ಬೇಸಿಗೆಯಲ್ಲಿ ನಾವು ರೋಡ್ಗೆಲ್ಲ ಮಣ್ಣು ಹಾಕೊಂಡಿರ್ತೀವಿ, 2000 ಚಾರ್ಜ್ ಮಾಡ್ತೀವಿ ಬೇಸಿಗೆಯಲ್ಲಿ ಫಿಕ್ಸ್ ರೇಟು.
ಹೌದು, 2,000 ಅಂದರೆ ಒಂದು ಜೀಪಲ್ಲಿ ಎಷ್ಟು ಜನನ ಕರ್ಕೊಂಡು ಹೋಗ್ಬೋದು?
ಬೇಸಿಗೆಯಲ್ಲೆಲ್ಲ ಮಿನಿಮಮ್ ಅಂದರೆ 7 ಜನ.
ಓ
ಬ್ಯಾಕ್ ಸೀಟಲ್ಲಿ ಮೂರು ಜನ ಮೂರು ಜನ ಆರಾರು, ಫ್ರಂಟ್ ಸೀಟಲ್ಲಿ ಒಬ್ರು, ಏಳು ಜನ.
ಓ ಓಕೆ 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 ಓಕೆ.
ಇದು ಏಳು ಜನ ಮೇಲೆ ಇದ್ದು 10-12 ಜನ ಎಲ್ಲ ಆದ್ರೆ ಎರಡು ಗಾಡಿ.
ಹಾಂ ಹಾಂ ಓಕೆ,
ಕಂಫರ್ಟ್ ಏನೈತೆ ಅಷ್ಟಕ್ಕೆ ಮಾತ್ರ ಕರ್ಕೊಯ್ತೀವಿ. ಆ ಥರ ಮಾಡ್ತೀವಿ.
ಹೌದಲ್ವಾ? ಓಕೆ.
ಒಬ್ರು ಬಂದ್ರು ಓಕೆ, ಆರು ಜನ ಬಂದ್ರು ಸೇಮ್ ಚಾರ್ಜ್.
ಹಾಂ, ಒಬ್ಬರು ಒಂದು ಜೀಪ್ ಹೋಗೋದಷ್ಟೇ ಮೇಯ್ನ್, ಎಷ್ಟು ಜನ ಇದ್ದಾರೆ ಅಂತ ಲೆಕ್ಕ ಇಲ್ಲ.
ನಾವು ಜೀಪ್ ಮಾತ್ರ, ಜೀಪ್ ಲೆಕ್ಕ ನಮ್ದು ಪರ್ ಹೆಡ್ ಲೆಕ್ಕ ಇಲ್ಲ. ಟೋಟಲ್ ಒಂದ್ ಗಾಡಿಗೆ ಹೈಯೆಸ್ಟ್ ಹಾಕೋದು ಅಂದ್ರೆ ಏಳು ಜನ ಹಾಕ್ತೀವಿ.
ಓಕೆ ಓಕೆ ಓಕೆ. 7 ಜನ ಮ್ಯಾಕ್ಸಿಮಮ್ ಅಷ್ಟೇ.
ಅದ್ರ ಮೇಲೆ ಆದ್ರೆ ನಾವು ಎರಡು ಗಾಡಿ ಮಾಡ್ತೀವಿ, ಎರಡು ಗಾಡಿ ಮಾಡ್ತೀವಿ.
2 ಗಾಡಿ ಮಾಡ್ಕೊಳೋದು ಬೆಸ್ಟು.
ಗಾಡಿಗಳ್ದೆಲ್ಲ ಇದೆ, ನಮ್ದೇ ಒಂದು ಐದು ಗಾಡಿ ಇದೆ ಟೋಟಲ್.
ಓಕೆ, ಅದೇ ನೋಡಿದೆ 5 ಗಾಡಿನೂ ಅಲ್ಲೇ ಇತ್ತಲ್ಲ, ಸಖತ್ತಾಗಿದೆ, ಒಳ್ಳೆ ಮಾಡಿಫಿಕೇಶನ್ ಮಾಡಿಸಿದ್ದೀರಾ.
ಐದು ಗಾಡಿ ಇದೆ. ಅದೇ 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 ಟೂರಿಸ್ಟಿಗೆ ಏನ್ ಬೇಕೋ ಅದನ್ನ ಕರೆಕ್ಟಾಗಿ ಮಾಡ್ಸಿದೀವಿ.
ಸೊ ಸ್ನೇಹಿತರೆ, ಇವ್ರ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಇನ್ ಕೇಸ್ ಏನಾದರೂ ನಿಮಗೆ ಗವಿ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ಬೇಕಂದ್ರೆ ಪಮ್ಮಿ ಅವರು ಇದ್ದಾರೆ.
ಆಯ್ತು ಸರ್, ಆಯ್ತು ಆಯ್ತು, ಸರಿ ಸರ್, ಆಯ್ತು ಆಯ್ತು, ಹಾಂ ಆಯ್ತು ಸರ್, ಆಯ್ತು ಆಯ್ತು, ಬನ್ನಿ ಸರ್, ಆಯ್ತು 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 ಸರ್, ಆಯ್ತು, ನಮ್ಮ ಗಾಡೀಲಿ ಹೋಗ್ಬಿಟ್ಟು.
Thank you so much brother. ನಾವು ನೆಕ್ಸ್ಟ್ ಟೈಮ್ ಬರ್ತೀವಿ, ಒಳ್ಳೆ ರೈಡ್ ಮಾಡೋಣ. Thank you, bye sir. ಸಿಗೋಣ, ಬಾಯ್ ಬಾಯ್. ಸರಿ ಸರ್. ಅಷ್ಟೇ ಸ್ನೇಹಿತರೆ. ಸೊ ಇವಾಗ ಇಲ್ಲಿಂದ ನಮ್ಮ ಶಿಕಿನವ್ರು ಬಂದಿದ್ದಾರೆ. ಸೊ ಶಿಕಿನ್ ಜೊತೆಗೆ ಇವತ್ತು ನಮ್ಮ ಜರ್ನಿ ಆಗತ್ತೆ. ಅಚಾನಕ್ಕಾಗಿ ಸಿಕ್ಕದ, ಒಳ್ಳೆ ಟೈಮಿಂಗ್ಸಲ್ಲಿ ಸಿಗ್ದ ನೋಡಿ. ಸೊ ನಾವಿವಾಗ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಬೆಂಗಳೂರು ಹೋಗೋ ತನಕನೂ ಇವರು ನಮ್ಮ ಜೊತೆಗಿರ್ತಾರೆ. ಸೊ ನಾನು ಸ್ವಲ್ಪ ಹೊತ್ತಾದ್ಮೇಲೆ ಗಾಡಿ ಓಡಿಸ್ತೀನಿ. ಅವನು ಹಿಮಾಲಯನ್ ಓಡಿಸ್ಬೇಕು ಅಂತ ಆಸೆ ಇತ್ತಂತೆ. ಸೊ ಓಡಿಸ್ಲಿ ಬಿಡಿ ಅಲ್ವಾ, ನನಗೂ ಸ್ವಲ್ಪ ರೆಸ್ಟ್ ಸಿಗ್ದಂಗೆ ಆಗತ್ತೆ.